ಮಾನ್ಯ ಉಪ ಮುಖ್ಯಮಂತ್ರಿಗಳು ಮಾನ್ಯ ಶ್ರೀ ಡಿಕೆ ಶಿವಕುಮಾರ್ ಸಾಹೇಬರು ಮತ್ತು ಸಿದ್ದರಾಮಯ್ಯ ಅವ್ರ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಡಿಕೆ ಸುರೇಶ್ ಅವರು, ರಾಮಲಿಂಗ ರೆಡ್ಡಿ ಅವರು ಸಾಹೇಬರ ನೇತೃತ್ವದಲ್ಲಿ ಇವತ್ತೇನು ಚನ್ನಪಟ್ಟಣ ಉಪಚುನಾವಣೆ ಸಿಪಿ ಯೋಗೇಶ್ವರ್ ಪರ ಪ್ರಚಾರ ಹಮ್ಮಿಕೊಂಡಿದ್ದಾರೆ. ಪ್ರತಿ ಮನೆ ಮನೆಗೆ ಹೋದಾಗ ಅಭ್ಯರ್ಥಿ ಡಿಕೆ ಶಿವಕುಮಾರ್ ಅಂತ ಜನತೆನೇ ಮಾತನಾಡೋ ರೀತಿಲಿ ಇವತ್ತು ವಾತಾವರಣ ಸೃಷ್ಟಿಯಾಗಿದೆ. ಕಾಂಗ್ರೆಸ್ ಗ್ಯಾರಂಟಿಗಳು ಮನೆ ಮನೆಗೆ ತಲುಪಿರೋದ್ರಿಂದ ಹೆಣ್ಮಕ್ಳಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲ ಯೋಗೇಶ್ವರ್ ಅವರ ಅಭಿಮಾನಿಗಳಾಗಿರ್ಬೋದು, ಡಿಕೆ ಶಿವಕುಮಾರ್ ಸಾಹೇಬ್ರ ಅಭಿಮಾನಿಗಳಾಗಿರ್ಬೋದು, ಸಿದ್ದರಾಮಯ್ಯ ಅವ್ರ ಸಾಹೇಬ್ರ ಅಭಿಮಾನಿಗಳಾಗಿರ್ಬೋದು, ಎಲ್ಲ ಒಂದಾಗಿ ಒಗ್ಗಟ್ಟಾಗಿ ಭಾರಿ ಬಹುಮತದಿಂದ ಚನ್ನಪಟ್ಟಣ ಚುನಾವಣೆ ಈ ಬಾರಿ ಗೆದ್ದೇ ಗೆಲ್ತಾರೆ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ಹೇಳ್ತೇನೆ. ಅದೇ ರೀತಿ ಚುನಾವಣೆ ಬರ್ತದೆ ಹೋಗ್ತಾರೆ, ಅಭ್ಯರ್ಥಿಗಳು ಹಲವಾರು ರೀತಿ ಆಶ್ವಾಸನೆ ಕೊಡ್ತಾರೆ, ವಿಪಕ್ಷಗಳು ಎಲ್ಲರೂ ಆಶ್ವಾಸನೆಗಳು ಪ್ರತಿಯೊಂದೂ ಕೊಡ್ತಾವ್ರೆ. ಬಟ್ ಯಾವುದೇ ತಟ್ಟೆ ಖಾಲಿ ತಟ್ಟೆ ಕೊಟ್ಬಿಟ್ಟು ಊಟ ಹಾಕದಿದ್ದಾಗ ಜನಕ್ಕೆ ಅನುಭವ ಆಗಿದೆ ಚನ್ನಪಟ್ಟಣದಲ್ಲಿ. ಇಲ್ಲ, ಈ ಬಾರಿ ಕಾಂಗ್ರೆಸ್ ಪಕ್ಷನೇ ಜೆಡಿಎಸ್ಗೆ ಮತ ಕೊಟ್ಟು ಯಾವ ರೀತಿ ಕೆಲಸ ಕಾರ್ಯ, ಯಾವ ರೀತಿ ಒಂದು ರಾಮನಗರ ಅಭಿವೃದ್ಧಿ ಆಗಿರ್ಬೋದು, ಚನ್ನಪಟ್ಟಣ ಅಭಿವೃದ್ಧಿ ಆಗಿರ್ಬೋದು ನೋಡಿದ್ದಾರೆ. ಅದೇ ಸಿಪಿ ಯೋಗೇಶ್ವರ್ ಶಾಸಕನಾಗಿದ್ದಾಗ, ಸಿದ್ದರಾಮಯ್ಯ ಅವರು ಸರ್ಕಾರ ಇದ್ದಾಗ ಯಾವ ಥರ ಅನುದಾನ ಬಿಟ್ಟು ಎಲ್ಲ ಯಾವ ಕೆರೆ ಕಟ್ಟೆ ನೀರು ಒಬ್ರಿಗೂ ನೀರು ಸಮಸ್ಯೆ ಇರೋದನ್ನು ಮುಕ್ತ ಮಾಡಿರೋದ ಸರ್ಕಾರ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ.